ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೂ ನಮಸ್ತೆ. ಹಾಗೆಯೇ Raghu education forum YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ ಇವತ್ತು. ಸೊ ತುಂಬ ಜನ ಅಂದ್ಕೊಳ್ಬೋದು ಮನಸ್ಸಲ್ಲಿ, ಈ ಬೇಗ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಗೌರ್ಮೆಂಟ್ ಅವರು, ಶೀಘ್ರದಲ್ಲೇ ನಾವು ನೇಮಕಾತಿ ಮಾಡ್ತೀವಿ, ಶೀಘ್ರದಲ್ಲೇ ಆದೇಶವನ್ನು ನಾವು ಬಿಡ್ತೀವಿ ಅಂತ. ಇವೆಲ್ಲ ಪದಗಳನ್ನು ಕೇಳಿ ಕೇಳಿ ಸರ್ ನಮಗೂ ಕಿರಿಕಿರಿ ಆಗಿಬಿಡಿದೆ, ಬೇಜಾರಾಗ್ಬಿಟ್ಟಿದೆ, ಸುಸ್ತಾಗ್ಬಿಡ್ತೀವಿ ಅಂತ ತುಂಬ ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. ಸೊ ನಮ್ಮ ಕೆಲಸ ಏನಪ್ಪ ಅಂದರೆ, ಪ್ರತಿದಿನ ಎಜುಕೇಷನ್ ಮಿನಿಸ್ಟ್ರು ಎಲ್ಲೆಲ್ಲಿ ಹೋಗಿ ಯಾವೆಲ್ಲ ಹೇಳಿಕೆಯನ್ನು ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ ಕೊಡ್ತಾರೆ ಅವೆಲ್ಲವನ್ನು ಕಲೆಕ್ಟ್ ಮಾಡಿ ನಿಮಗೆ ಹೇಳಬೇಕಾಗಿರುತ್ತೆ. ಯಾಕೆಂದರೆ it is our duty. ಹಾಗಾಗಿ ನಾವು ಇನ್ಫಾರ್ಮೇಷನ್ಸನ್ನು ಕಡಿಮೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಫ್ರೆಶ್ ಅಪ್ಡೇಟು ಅವ್ರು ಏನು ಹೇಳ್ತಾರೆ, ಸೊ ನಂಬರ್ ಆಫ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅವೆಲ್ಲವನ್ನು ನಾವು ಎಲ್ಲ ಕಡೆ ನೋಡ್ತಾ ಇರ್ತೀವಿ. ಏನಾದರೂ ಸಣ್ಣ ಹಿಂಟ್ ಸಿಕ್ಕಿದ್ರು ಕೂಡ ನಿಮಗೆ ಮಾಹಿತಿಯನ್ನು ಕೊಡೋ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಜಾಸ್ತಿ ಎಲಾಬ್ರೇಟ್ ಮಾಡಲಿಕ್ಕೆ ಹೋಗಲ್ಲ, ವಿಚಾರ ಏನಿದೆ ಅದನ್ನು ಕ್ವಿಕ್ಕಾಗಿ ಮುಗಿಸ್ಬೋಣ. ಈಗ ನೋಡಿ, ಇಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ LKG UKG ಆರಂಭ ಅಂತ ಇದೆ ಫಸ್ಟ್ ಹೆಡ್ಡಿಂಗಲ್ಲಿ. ಪಕ್ಕದ ಲೈನಲ್ಲಿ 5,000 ಶಿಕ್ಷಕರ ನೇಮಕಾತಿ, 5,000 Teacher recruitment ಮಾಡ್ತೀವಿ ಅಂತ ಹೇಳಿದರೆ. ಸೊ ಫಸ್ಟ್ ಪ್ಯಾರಾಗ್ರಾಫಲ್ಲಿ ಕಲ್ಯಾಣ ಕರ್ನಾಟಕದ ಸುಮಾರು 1,000 ಶಾಲೆಗಳಲ್ಲಿ LKG UKG ಆರಂಭ ಮಾಡಲಾಗಿದ್ದು, ಮುಂದೆ ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ LKG UKG ಆರಂಭ ಮಾಡ್ತೀವಿ ಅಂತ ಇವರು ಹೇಳಿದ್ದಾರೆ ಎಜುಕೇಷನ್ ಮಿನಿಸ್ಟ್ರು. ಅಂದರೆ ಈಗ ಜಸ್ಟ್ ಮೊದಲು KK ಭಾಗಕ್ಕೆ ನಾವು LKG UKGಯನ್ನು ಆರಂಭ ಮಾಡಿದ್ವಿ. ಸೊ ನೋಡೋಣ, ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ಶಾಲೆಗಳಲ್ಲೂ ಅಥವಾ ಸ್ಕೂಲ್ಸಲ್ಲೂ ನಾವು LKG UKG ಕ್ಲಾಸಸನ್ನು ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟು ಹಾಗೆ ನೆಕ್ಸ್ಟ್ ಕಾಲಪ್ ಮಾಡ್ತೀನಿ. ಸೊ ವೆರಿ ಇಂಪಾರ್ಟೆಂಟ್ಲಿ ನೋಡಿ, ಇಲ್ಲಿಂದ ನೋಡೋಣ ಅವ್ರು ಏನು ಹೇಳಿದ್ದಾರೆ ಅಂತ. ಇಲ್ಲಿ ನೋಡಿ, ಈ ಪ್ಯಾರಾಗ್ರಾಫಲ್ಲಿ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಯೋಜನೆ ಮಾಡಿದಂಥ ಸಮತ್ವ CSR ಶಿಕ್ಷಣ ಸಮಾವೇಶದಲ್ಲಿ ನೋಡಿ, ಅಲ್ಲಿ ಏನು ಆಯೋಜನೆ ಮಾಡಿದರು, ಸಮತ್ವ CSR ಶಿಕ್ಷಣ ಸಮಾವೇಶ ಅಂತ. ಅಲ್ಲಿ ಅವರು ಮಾತನಾಡಬೇಕಾದ್ರೆ ಹೇಳಿದ್ದಾರೆ, LKGಯಿಂದ ಟಿಲ್ 12 ತನಕ ಒಂದೇ ಆವರಣದಲ್ಲಿ, ಸೊ ಒಂದೇ ಬಿಲ್ಡಿಂಗಲ್ಲಿ ಶಿಕ್ಷಣ ಕಲ್ಪಿಸ್ತಕ್ಕಂಥ ಗುರಿಯೊಂದಿಗೆ CSR ನಿಧಿ ಬಳಕೆ ಮಾಡಿಕೊಂಡು ಶಾಲೆಗಳನ್ನು ಅಭಿವೃದ್ಧಿ ಮಾಡಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. LKGಯಿಂದ ನೋಡಿ ಇಲ್ಲಿವರೆಗೆ ಟಿಲ್ 12 ಸ್ಟ್ಯಾಂಡರ್ಡ್ ಇವೆಲ್ಲ ಮಾಡ್ತಿರೋದು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸ್ಟ್ರೆಂತು ಜಾಸ್ತಿ ಆಗಲಿ, ಅಂದರೆ ಖಾಸಗಿ ಸಂಸ್ಥೆಗಳ ಕಡೆ ಮಕ್ಕಳು ವಾಲೋದು ಬೇಡ, ಅಲ್ಲಿಗೆ ಅಟ್ರಾಕ್ಟ್ ಆಗೋದು ಬೇಡ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. It's well and good ಅದು. ಬಟ್ ಆದರೆ ಕಾಲಕಾಲಕ್ಕೆ ಟೀಚರ್ ರಿಕ್ರೂಟ್ಮೆಂಟನ್ನ ಮಾಡ್ತಕ್ಕಂಥದ್ದು ಅಷ್ಟೇ ಭಾಳ ಪ್ರಮುಖವಾದ ಪಾತ್ರ ವಹಿಸುತ್ತೆ ಇಲ್ಲಿ. ಏಕೆಂದರೆ ಪ್ರತಿ ವರ್ಷ ನಿಮಗೆಲ್ಲ ಗೊತ್ತೇ ಇದೆ, ಸಾಕಷ್ಟು ಶಿಕ್ಷಕ ಆಕಾಂಕ್ಷಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಹೊರಗಡೆ ಬರ್ತಾ ಇರ್ತಾರೆ ಅಲ್ವಾ. ನೋಡಿ ಇಲ್ಲಿ ಈ ಪ್ಯಾರಾಗ್ರಾಫಲ್ಲಿ ನೋಡೋಣ ಈಗ ಏನಿದೆ ಅಂತ. ನೋಡಿ ಇಲ್ಲಿ ಹೇಳ್ತಾರೆ ವೆರಿ ಇಂಪಾರ್ಟೆಂಟ್ಲಿ, ಸರ್ಕಾರಿ ಶಾಲೆಗಳಲ್ಲಿ 56,000 ಶಿಕ್ಷಕರ ಕೊರತೆ ಇದ್ದು 45,000 ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳ್ತಾ ಇರೋದು ಗೊತ್ತಿರೋ ವಿಚಾರ. ಈಗ 12,500 ಶಿಕ್ಷಕರು ನೇಮಕಾತಿಯಾಗುತ್ತಿದ್ದು, ಶೀಘ್ರದಲ್ಲಿ 5,000 ಶಿಕ್ಷಕರ ನೇಮಕಾತಿ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಸೊ 12,500 ಶಿಕ್ಷಕರ ನೇಮಕಾತಿಯಾಗುತ್ತಿದ್ದು ಅಂತ ಹೇಳಿದ್ದಾರೆ. ಇದು ಯಾವುದು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಇದು ಮೇ ಬಿ GPT recruitment ಆಗಿರೋದು ಅಂತ ಅನ್ಸುತ್ತೆ. ಇಲ್ಲಿ ನೇಮಕಾತಿ ಆಗುತ್ತಿದ್ದು ಅಂತ ಹೇಳಿದ್ದಾರೆ. ನೇಮಕಾತಿ ಆಗಿದೆ, ಬಟ್ ಕೆಲವೊಂದು ಕೋರ್ಟ್ನ ಕೇಸಸ್ಸು ಸ್ಟಿಲ್ ಒಂದಷ್ಟು ಅಭ್ಯರ್ಥಿಗಳಿಗೆ ಇನ್ನೂ ಅದು ಹಾಗೇ ಇದೆ, ಕ್ಲಿಯರ್ ಆಗಿಲ್ಲ. ಸೊ ಇಲ್ಲಿ ಹೇಳಿದ್ದಾರೆ ಶೀಘ್ರದಲ್ಲಿ 5000 ಶಿಕ್ಷಕರ ನೇಮಕಾತಿಯನ್ನು ನಡೆಸಲಾಗುವುದು ಅಂತ ಹೇಳಿದ್ದಾರೆ. ನಮಗೆ ಇವೆಲ್ಲ ಹೇಳಿಕ್ಕಿಂತ ಅವರು ಯಾವಾಗ ನೋಟಿಫಿಕೇಷನ್ ಮಾಡ್ತಾರೆ ಆ ಡೇಟ್ ಹೇಳಿಬಿಟ್ರೆ, ಸೊ ಎಲ್ಲರೂ ಅದನ್ನೇ ಕೇಳ್ತಾ ಇರೋದು, ನೋಟಿಫಿಕೇಷನ್ ಯಾವಾಗ ಮಾಡ್ತಾರೆ, ಆ ಡೇಟ್ ಯಾವಾಗ ಹೇಳ್ತಾರೆ ಅಂತ. ಅದಕ್ಕೋಸ್ಕರನೇ ಎಲ್ಲರೂ ಕಾಯ್ತಾ ಇದ್ದಾರೆ ಈಗ ಜಾತಕ ಪಕ್ಷಿಗಳ ಹಾಗೆ ಟೀಚರ್ ಆಸ್ಪಿರೆಂಟ್ಸ್ ಎಲ್ಲ. ಸೊ ಕೊನೆ ಪ್ಯಾರಾಗ್ರಾಫಲ್ಲಿ ಸರ್ಕಾರದಿಂದ ಬಿಸಿ ಊಟ, ಪಠ್ಯಪುಸ್ತಕ, ಸಮವಸ್ತ್ರ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ 1,500 ಕೋಟಿ ರು ವೆಚ್ಚದಲ್ಲಿ ಮಕ್ಕಳಿಗೆ ಮೊಟ್ಟೆ ಕೊಡಲು ಒಪ್ಪಂದವಾಗಿದೆ. ಖಾಸಗಿ ಸಹಭಾಗಿತ್ವದಲ್ಲಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಾಗ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಸೊ ಈಗ ವೀಕ್ಲಿ 2 ಡೇಸ್ ಏನೋ ಮೊಟ್ಟೆ ಕೊಡ್ತಾ ಇದ್ದಾರೆ. ಇದೇನಪ್ಪ ಅಂದರೆ ಇಡೀ ವೀಕೆಲ್ಲ ಮೊಟ್ಟೆಯನ್ನು ಕೊಡಲಿಕ್ಕೆ ಈಗ ಒಂದು ಒಪ್ಪಂದ ಮಾಡ್ಕೊಂಡಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ನೋಡಬೇಕು, ಅದೆಲ್ಲ ವಿತಿನ್ ಫ್ಯೂ ಡೇಸಲ್ಲಿ ಎಲ್ಲವೂ ಕೂಡ ಅದು ಆದೇಶ ಆಗಿ ಅದು ಕೂಡ ಆಗುತ್ತೆ. ವಾರ ಪೂರ್ತಿ ಎಲ್ಲ ಮಕ್ಕಳಿಗೆ ಕೊಡುವಂಥದ್ದು. ಸೊ ಮಕ್ಕಳಿಗೆ ಏನೇ ಮಾಡಿದ್ರು ಖಂಡಿತವಾಗ್ಲೂ ಅದು ಒಳ್ಳೆ ಕೆಲಸನೇ. ಬಟ್ ಮೇನ್ಲಿ ಏನಪ್ಪ ಅಂದರೆ ಕಾಲಕಾಲಕ್ಕೆ ಶಿಕ್ಷಕರ ನೇಮಕಾತಿ ಮಾಡಬೇಕಾಗಿರ್ತಕ್ಕಂಥದ್ದು ಆಯಾ ಇಲಾಖೆಗಳ ಒಂದು ಬಹುದೊಡ್ಡ ಜವಾಬ್ದಾರಿ ಆಗಿರುತ್ತೆ ಅಂತಕ್ಕಂಥದ್ದು. ಸೊ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಒತ್ತಾಯ ಪ್ಲಸ್ ಅವರ ಅಭಿಪ್ರಾಯವೂ ಕೂಡ ಹೌದು. ಹಾಗಾಗಿ ಇದನ್ನು ಹೇಳಬೇಕಿತ್ತು. ನೋಡಿ, ಇವತ್ತಿನ ಅಪ್ಡೇಟ್ ಇದು, ಅದನ್ನು ಮಾರ್ಕ್ ಮಾಡಿಬಿಡ್ತೀನಿ ಬೇಕಾದರೆ. ನೋಡಿ, 20 ಆಗಸ್ಟ್ 2024 ಇವತ್ತು ಮಾರ್ನಿಂಗ್ ಬಂದಿರತಕ್ಕಂಥ ಒಂದು ಸುದ್ದಿ ಇದು, ಪ್ರೆಸೆಂಟ್ ಅಪ್ಡೇಟ್ಸ್ ಇವೆಲ್ಲವೂ ಕೂಡ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.